ಮಾಹಿತಿ ನ್ಯೂಸ್ನ ಎಲ್ಲ ವೀಕ್ಷಕರಿಗೂ ಸ್ವಾಗತ. ಎಷ್ಟೋ ಜನ ಕ್ಯಾಬ್ ಡ್ರೈವರ್ಗಳು ಹಾಗೆ ಹೀಗೆ ಅಂತ ಬೈಯೋರು, ದಯವಿಟ್ಟು ಈ ವಿಡಿಯೋನೊಮ್ಮೆ ನೋಡಿ. ರಸ್ತೆಯಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ನನಗೆ ಮಲ್ಲೇಶ್ವರಮಲ್ಲಿ ಇದೊಂದು ಕಾರು ನನ್ನ ಕಣ್ಣಿಗೆ ಬಿತ್ತು. ಏನಪ್ಪ ಈ ಕಾರಲ್ಲಿ ಸೌಜನ್ಯ ಫೋಟೋ ಇದೆ ಅಂತ ಹೋಗಿ ಹತ್ರ ಹೋಗಿ ನೋಡಿದಾಗ ಒಬ್ಬ ನಮ್ಮ ಕ್ಯಾಬ್ ಚಾಲಕರು ಸೌಜನ್ಯ ಹಾಗೂ ಗಿರೀಶ್ ಅವ್ರಿಗೆ ಮತ್ತು ಯೂಟ್ಯೂಬರ್ ಸಮೀರ್ ಅವ್ರಿಗೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಒಂದು ಭಾವಚಿತ್ರವನ್ನು ತನ್ನ ಕಾರ್ ಮೇಲೆ ಹಂಚಿದ್ರು. ನಮ್ಮ ಕ್ಯಾಬ್ ಚಾಲಕರು ಸಹ ಜಸ್ಟಿಸ್ ಫಾರ್ ಕುಮಾರಿ ಸೌಜನ್ಯ ಅಂತ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ Mahithi News Kannadaನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನನ್ನು ಒತ್ತಿ.